ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 75ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಇಂದ್ರಜಿತ್ತುವು ಘನಘೋರವಾದ ಯುದ್ಧವನ್ನು ಮಾಡಿ ಒಂದೇ ರಾತ್ರಿಯ ಕಳೆಯುವುದರೊಳಗಾಗಿಯೇ ಅದೆಷ್ಟೋ ಸಾವಿರ ಕೋಟಿ ಕಪಿಗಳನ್ನು ಕೊಂದು ಹಾಕಿಬಿಡುತ್ತಾನೆ. ವಾನರ ಪ್ರಮುಖರಾದವರೆಲ್ಲರೂ ಕೂಡ ಇಂದ್ರಜಿತ್ತುವಿನ ಬಾಣಗಳ ಶರವರ್ಷಕ್ಕೆ ಸಿಕ್ಕು ಎಲ್ಲರೂ ಕೂಡ ಸ್ತಂಭೀಭೂತರಾಗಿ ಧರಾಶಾಯಿಗಳಾಗಿರುತ್ತಾರೆ. ಸುಗ್ರೀವನಾದಿ ಎಲ್ಲ ವಾನರ ವೀರರು ನೆಲಕಚ್ಚಿದ್ದನ್ನು ನೋಡಿ ಇಂದ್ರಜಿತ್ತುವು, ಕ್ಷಮಿಸಿ, ವಿಭೀಷಣನು ಹಾಗೂ ಹನುಮಂತನು ಅವರಿಬ್ಬರೇ ಉಳಿದವರಾಗಿ ರಾಮಲಕ್ಷ್ಮಣರನ್ನು ಮತ್ತೊಂದೆಡೆ ಎಲ್ಲ ಕಪಿವೀರರಲ್ಲಿ ಯಾರು ಯಾರು ಬದುಕಿರುವರೋ ಅವರನ್ನು ಹುಡುಕುತ್ತಿರುವಾಗ ವಿಭೀಷಣನಿಗೆ ಜಾಂಬವಂತನು ದೊರೆಯುತ್ತಾನೆ. ಆ ಜಾಂಬವಂತನು ಕಪಿಗಳಲ್ಲೇ ಹಿರಿಯನಾದುದರಿಂದ ಆತನ ಸಲಹೆಯನ್ನು ಕೇಳಲು ವಿಭೀಷಣನು ಆತನನ್ನು ಎಚ್ಚರಗೊಳಿಸಿದಾಗ ಆತನು ಮೊದಲು ಹನುಮಂತನು ಬದುಕಿರುವನೇ ಎಂದು ಕೇಳುತ್ತಾನೆ. ಅದನ್ನು ಕೇಳಿ ವಿಭೀಷಣನಿಗೂ ಆಶ್ಚರ್ಯವಾಗುತ್ತದೆ. ರಾಮಲಕ್ಷ್ಮಣರ ಬದಲು ಹನುಮಂತನನ್ನು ಕೇಳುತ್ತಿರುವೆಯಲ್ಲ ಎಂದಾಗ ಹನುಮಂತನು ಬದುಕಿದ್ದರೆ ಅವರೆಲ್ಲರನ್ನೂ ಬದುಕಿಸುವ ಸಾಧ್ಯತೆ ಇದೆ ಎಂದು ಹೇಳುತ್ತಾ ಕೂಡಲೇ ಹನುಮಂತನಿಗೆ ಹಿಮವತ್ ಪರ್ವತದಲ್ಲಿರುವ ಔಷಧ ಪರ್ವತದ ಕುರಿತು ಹೇಳುತ್ತಾ ಅಲ್ಲಿಂದ ಸಂಜೀವನೀಕರಣಿ, ವಿಶಲ್ಯಕರಣಿ ಮುಂತಾದ ಮೂಲಿಕೆಗಳನ್ನು ತರಲು ಹೇಳುತ್ತಾನೆ. ಕೂಡಲೇ ಹನುಮಂತನು ತನ್ನ ಶರೀರವನ್ನು ಬೆಳೆಸಿಕೊಂಡು ಹಿಮವತ್ ಪರ್ವತಕ್ಕೆ ಹೋಗಿ ಅಲ್ಲಿದ್ದ ಔಷಧಿ ಪರ್ವತದಲ್ಲಿ ಮೂಲಿಕೆಗಳಿಗಾಗಿ ಹುಡುಕಿದರೂ ಆ ಮೂಲಿಕೆಗಳು ದೊರೆಯದಿದ್ದಾಗ ಕೋಪಗೊಂಡು ಇಡೀ ಪರ್ವತವನ್ನೇ ಕಿತ್ತು ಅದನ್ನು ಹೊತ್ತುಕೊಂಡು ಬರುತ್ತಾನೆ. ಆ ಪರ್ವತವನ್ನು ತಂದು ಅಲ್ಲಿ ರಣರಂಗದಲ್ಲಿ ಇಟ್ಟ ಕೂಡಲೇ ಆ ಪರ್ವತದ ಮೂಲಿಕೆಗಳಿಂದ ಬೀಸಿದ ಗಾಳಿಯಿಂದಾಗಿಯೇ ಸತ್ತ ಎಲ್ಲ ಕಪಿಗಳು ಕೂಡ ಪುನಃ ಜೀವಂತರಾಗುತ್ತಾರೆ. ದುರದೃಷ್ಟವಶಾತ್ ಆ ಸಮಯದಲ್ಲಿ ಹಿಂದೆಯೇ ರಾವಣನ ಆಜ್ಞೆಯಂತೆಯೇ ಎಲ್ಲ ರಾಕ್ಷಸರನ್ನು ಅವರು ಸಾಯುತ್ತಿದ್ದಂತೆಯೇ ಅವರ ಶರೀರಗಳನ್ನು ಒಂದೊಂದಾಗಿ ಸಮುದ್ರಕ್ಕೆ ಎಸೆಯುತ್ತಿದ್ದುದರಿಂದ ಆ ಯುದ್ಧದಲ್ಲಿ ಸತ್ತ ಯಾವ ರಾಕ್ಷಸರ ಶವಗಳು ಅಲ್ಲಿ ಇರುವುದಿಲ್ಲ. ಆ ಕಾರಣದಿಂದಾಗಿ ಯಾವ ರಾಕ್ಷಸರು ಬದುಕಲಾಗದೆ ಕೇವಲ ಕಪಿಗಳು ಮಾತ್ರವೇ ಅದುವರೆಗೆ ಸತ್ತಿದ್ದ ಎಲ್ಲ ಕಪಿಗಳು ಕೂಡ ಬದುಕಿಕೊಳ್ಳುತ್ತಾರೆ. ಪುನಃ ಹನುಮಂತನು ಆ ಪರ್ವತವನ್ನು ಎತ್ತಿಕೊಂಡು ಹೋಗಿ ಹಿಮವತ್ ಪರ್ವತದ ಸಾಲಿನಲ್ಲಿ ಇಟ್ಟು ಬರುತ್ತಾನೆ. ಇದು ಹನುಮಂತನ ವಿಶೇಷತೆಯನ್ನು, ಹನುಮಂತನ ಶಕ್ತಿ ಸಾಮರ್ಥ್ಯವನ್ನು ತಿಳಿಸುವುದಕ್ಕಾಗಿಯೇ ಭಗವಂತನು ಆಡಿದ ಲೀಲೆಯ ನಾಟಕವಿರಬಹುದು. ಆ ಬಳಿಕ ಮಹಾ ತೇಜೋವಂತನು ವಾನರ ರಾಜನೂ ಆದ ಸುಗ್ರೀವನು ಮುಂದಿನ ಕಾರ್ಯವನ್ನು ರಾಮನಿಗೆ ತಿಳಿಸುವ ನೆಪದಿಂದ ಹನುಮಂತನನ್ನು ಕುರಿತು, ಕುಂಭಕರ್ಣನು ಹತನಾಗಿರುವನು, ತನ್ನ ಮಕ್ಕಳು ಮಡಿದಿರುವ ಕಾರಣದಿಂದ ಈಗ ರಾವಣನು ಹೊರಗೆ ಬಂದು ನಮ್ಮೊಡನೆ ಯುದ್ಧ ಮಾಡಲಾರನು. ಮಹಾಬಲರು ವೇಗಶಾಲಿಗಳು ಆದ ವಾನರರು ಯಾರು ಯಾರು ಇರುವರೋ ಅವರುಗಳು ಕೊಳ್ಳಿಗಳನ್ನು ಹಿಡಿದು ಲಂಕೆಗೆ ಹಾರಿ ಹೋಗಲಿ. ಸಿಂಹಕ್ಕೆ ಸಮರಾದ ವಾನರರು ರಾವಣನ ನಗರವನ್ನು ಸುಡಲು ಹೋಗಲಿ ಎಂದನು. ಆಗ ಇನ್ನೂ ರಾತ್ರಿ ಕಳೆದಿರಲಿಲ್ಲ.
ಭೀಕರವಾದ ಆ ಬೆಳಗಿನ ಜಾವದಲ್ಲಿ ಆ ವಾನರ ಶ್ರೇಷ್ಠರು ಕೊಳ್ಳಿಗಳನ್ನು ಹಿಡಿದು ಲಂಕೆಯ ಕಡೆಗೆ ನಡೆದರು. ಕೊಳ್ಳಿಗಳನ್ನು ಹಿಡಿದಿದ್ದ ಕಪಿಗಣಗಳಿಂದ ಎಲ್ಲ ಕಡೆಗಳಲ್ಲೂ ಓಡಿಸಲ್ಪಟ್ಟವರಾಗಿ ವಿಕಾರ ನೇತ್ರದವರಾದ ನಗರ ರಕ್ಷಕರು ಅವಸರದಿಂದ ಓಡಿ ಹೋದರು. ಗೋಪುರಗಳ ಮೇಲೆಯೂ ಮಂಟಪಗಳ ಮೇಲೆಯೂ ದೊಡ್ಡ ಚಿಕ್ಕ ರಾಜವೀಧಿಗಳಲ್ಲಿಯೂ ಉಪ್ಪರಿಗೆಗಳ ಮೇಲೂ ವಾನರರು ಹೃಷ್ಟರಾಗಿ ಬೆಂಕಿಯಿಟ್ಟರು. ಸಾವಿರಾರು ಗ್ರಹಗಳು ಆಗ ಅಗ್ನಿಯಲ್ಲಿ ಸುಟ್ಟು ಹೋದವು. ಪರ್ವತಾಕಾರದ ಉಪ್ಪರಿಗೆಗಳು ನೆಲಕ್ಕೆ ಬಿದ್ದವು. ಅಗರು ಶ್ರೀಗಂಧಗಳು ಅಲ್ಲಿ ಉರಿಯುತ್ತಿದ್ದವು. ನುಣುಪಾದ ಮುತ್ತಿನ ಮಣಿಗಳು, ಹವಳ ವಜ್ರಗಳು, ಪಟ್ಟೆ ವಸ್ತ್ರಗಳು, ಮನೋಹರವಾದ ರೇಷ್ಮೆಯು ಸುಟ್ಟು ಹೋದವು. ಬಗೆ ಬಗೆಯ ಉಣ್ಣೆಯ ಬಟ್ಟೆಗಳು, ಕಂಬಳಿಗಳು, ಚಿನ್ನದ ಪಾತ್ರೆಗಳು, ಆಯುಧಗಳು, ಬಗೆ ಬಗೆಯ ಚಿತ್ರ ಕೆಲಸಗಳಿಂದ ಕೂಡಿದ್ದ ಕುದುರೆಗಳ ಉಪಕರಣಗಳು, ಆನೆಗಳ ಕಂಠಾಭರಣಗಳು, ಸರಪಣಿಗಳು, ಉತ್ತಮವಾದ ರಥೋಪಕರಣಗಳು, ಸೈನಿಕರ ಆನೆ ಕುದುರೆಗಳ ಕವಚಗಳು, ಕತ್ತಿಗಳು, ಧನುಸ್ಸುಗಳು, ಹೆದೆಗಳು, ಬಾಣಗಳು, ತೋಮರ, ಅಂಕುಶ, ಶಕ್ತ್ಯಾಯುಧಗಳು, ಚಾಮರಗಳು, ಹುಲಿ ಚರ್ಮಗಳು, ನಾನಾ ಮೃಗಗಳ ಶರೀರದಿಂದ ಪಡೆದ ವಸ್ತುಗಳು, ಮುಕ್ತಾಮಣಿ ಚಿತ್ರಕಾರ್ಯಗಳು, ಸುತ್ತಲೂ ಇದ್ದ ಉಪ್ಪರಿಗೆಗಳು, ಬಗೆ ಬಗೆಯ ಅಸ್ತ್ರ ಸಂಯೋಗಗಳು ಇವೆಲ್ಲವೂ ಅಗ್ನಿಗೆ ಆಹುತಿಗೊಂಡವು. ಗೃಹಸ್ಥರಾಗಿದ್ದ ರಾಕ್ಷಸರೆಲ್ಲರಿಗೂ ವಾಸಸ್ಥಾನಗಳಾಗಿದ್ದ ನಾನಾ ವಿಧದ ಭವನಗಳನ್ನು ಅಗ್ನಿಯು ಆಗ ಸುಟ್ಟು ಹಾಕಿತು. ಬಂಗಾರದಿಂದ ಚಿತ್ರಿತವಾದ ಕವಚಗಳುಳ್ಳವರನ್ನು, ಪುಷ್ಪಹಾರಗಳನ್ನು, ಮಣಿಸರಗಳನ್ನು, ಉತ್ತಮ ವಸ್ತ್ರಗಳನ್ನು ಧರಿಸಿದವರನ್ನು, ಮದ್ಯಪಾನ ಮಾಡಿ ಕಣ್ಣುಗಳು ಆಡುತ್ತಿರುವವರನ್ನು, ಮದವೇರಿ ತೂಗಾಡುವ ಶರೀರವುಳ್ಳವರನ್ನು, ಕಾಂತೆಯರ ವಸ್ತ್ರಗಳನ್ನು ಹೊದೆದವರನ್ನು, ಶತ್ರುಗಳಲ್ಲಿ ಕೋಪಗೊಂಡವರನ್ನು, ಗದೆ ಶೂಲ ಕತ್ತಿಗಳನ್ನು ಹಿಡಿದವರನ್ನು, ತಿನ್ನುತ್ತಿರುವವರನ್ನು, ಕುಡಿಯುತ್ತಿರುವವರನ್ನು, ಉತ್ತಮವಾದ ಹಾಸಿಗೆಗಳಲ್ಲಿ ತಮ್ಮ ಪ್ರಿಯೆಯರೊಡನೆ ಮಲಗಿರುವವರನ್ನು, ಭಯಪಟ್ಟು ಮಕ್ಕಳನ್ನು ಎತ್ತಿಕೊಂಡು ಬೇಗನೆ ಹೋಗುತ್ತಿರುವವರನ್ನು, ಇಂತಹ ಲಂಕಾ ನಿವಾಸಿಗಳನ್ನು ಎಲ್ಲೆಲ್ಲಿಯೂ ಲಕ್ಷಗಟ್ಟಲೆಯಾಗಿ ಅಗ್ನಿಯು ಸುಟ್ಟು ಹಾಕಿತು. ಮತ್ತೆ ಮತ್ತೆ ಉರಿ ಏಳುತ್ತಿದ್ದು ದೃಢವಾಗಿದ್ದ ಬಹಳ ಬೆಲೆಬಾಳತಕ್ಕ ಗಾಂಭೀರ್ಯ ಸೌಂದರ್ಯಗಳಿಂದ ಕೂಡಿದ್ದ ಸುವರ್ಣಮಯವಾದ ಚಂದ್ರಾಕೃತಿಯ ಅರ್ಧಚಂದ್ರಾಕೃತಿಯ ಎತ್ತರವಾದ ಚಂದ್ರಶಾಲೆಗಳು ಸುಟ್ಟು ಹೋದವು. ರತ್ನಗಳಿಂದ ಚಿತ್ರಿತವಾದ ಕಿಟಕಿಗಳಿಂದಲೂ ಉತ್ತಮಾಸನಗಳಿಂದಲೂ ಎಲ್ಲೆಲ್ಲಿಯೂ ಯುಕ್ತವಾಗಿ ಮಣಿಗಳಿಂದಲೂ ಹವಳಗಳಿಂದಲೂ ಚಿತ್ರಿತವಾಗಿ ಸೂರ್ಯನನ್ನು ಮುಟ್ಟುವಂತಿದ್ದು ಕ್ರೌಂಚ ಪಕ್ಷಿಗಳ, ನವಿಲುಗಳ, ವೀಣೆಗಳ ಆಭರಣಗಳ ಧ್ವನಿಗಳಿಂದ ಯುಕ್ತವಾದ ಗಿರಿ ಸದೃಶವಾದ ಮನೆಗಳನ್ನು ಅಗ್ನಿಯು ಸುಟ್ಟು ಹಾಕಿತು. ಬೆಂಕಿಯಿಂದ ಆವೃತವಾದ ಬಾಗಿಲುಗಳು ಬೇಸಗೆ ಕಳೆದ ಮೇಲೆ ಮಿಂಚಿನಿಂದ ಕೂಡಿದ ಮೇಘರಾಶಿಗಳಂತೆ ಹೊಳೆಯುತ್ತಿದ್ದವು. ಬೆಂಕಿಯಿಂದ ಆವೃತವಾದ ಮನೆಗಳು ಮಹಾಗಿರಿಯ ಶಿಖರಗಳು ಕಾಡು ಗಿಚ್ಚಿನಿಂದ ಬೆಳಗುವಂತೆ ಬೆಳಗುತ್ತಿದ್ದವು. ಮಾಡಿಗಳಲ್ಲಿ ಮಲಗಿ ಸುಟ್ಟು ಹೋಗುತ್ತಿದ್ದ ಉತ್ತಮ ಸ್ತ್ರೀಯರು ತೊಟ್ಟಿದ್ದ ಆಭರಣಗಳನ್ನು ಕಳಚಿ ಹಾ ಹಾ ಎಂದು ಗಟ್ಟಿಯಾಗಿ ಕಿರಿಚಿಕೊಂಡರು. ಬೆಂಕಿಯಿಂದ ಆವೃತವಾದ ಮನೆಗಳು ಇಂದ್ರನ ವಜ್ರಾಯುಧದಿಂದ ಹೊಡೆಯಲ್ಪಟ್ಟ ಮಹಾಗಿರಿಯ ಶಿಖರಗಳಂತೆ ಉರುಳಿದವು. ಅವು ಉರುಳಿ ಹೋಗುತ್ತಿದ್ದುದು ಹಿಮವತ್ ಪರ್ವತದ ಶಿಖರಗಳು ಎಲ್ಲೆಲ್ಲೂ ಉರಿಯುತ್ತಿದ್ದಂತೆ ಕಂಗೊಳಿಸುತ್ತಿತ್ತು.
ಜ್ವಾಲೆಯಿಂದ ಉರಿಯುತ್ತಾ ಸುಟ್ಟು ಹೋಗುತ್ತಿದ್ದ ಮಹಡಿಯ ಮನೆಗಳ ತುದಿಗಳಿಂದ ಲಂಕೆಯು ಆ ರಾತ್ರಿಯಲ್ಲಿ ಹೂಬಿಟ್ಟ ಮುತ್ತುಗದ ಮರಗಳಿಂದ ಕೂಡಿದಂತೆ ಕಾಣುತ್ತಿತ್ತು. ಮಾವುತರು ಆನೆಗಳನ್ನು ಕಳಚಿದರು, ಕುದುರೆಗಳನ್ನು ಕಳಚಿಬಿಟ್ಟರು. ಪ್ರಳಯ ಕಾಲದಲ್ಲಿ ಹುಚ್ಚು ಹಿಡಿದು ತಿರುಗುವ ಜಲಜಂತುಗಳಿಂದ ಕೂಡಿದ ಕಡಲಿನಂತೆ ಆಯಿತು ಲಂಕೆ. ಕುದುರೆಯನ್ನು ಕಳಚಿಬಿಟ್ಟುದನ್ನು ನೋಡಿ ಒಂದು ಆನೆಯು ಭಯಗೊಂಡು ದೂರ ಸರಿಯುತ್ತಿತ್ತು. ಆನೆಯು ಭಯಗೊಂಡುದನ್ನು ಕುದುರೆಯೊಂದು ನೋಡಿ ತಾನು ಭಯಗೊಂಡು ಹಿಂತಿರುಗುತ್ತಿತ್ತು. ಲಂಕೆಯು ಸುಟ್ಟು ಹೋಗುತ್ತಿರಲು ಆ ಮಹಾ ಸಮುದ್ರದ ನೀರಿನಲ್ಲಿ ಅದರ ನೆರಳು ಬಿದ್ದು ಕೆಂಪು ನೀರಿನ ಸಮುದ್ರದಂತೆ ಅದು ಕಂಗೊಳಿಸುತ್ತಿತ್ತು. ಕಪಿಗಳು ಪಟ್ಟಣಕ್ಕೆ ಬೆಂಕಿ ಹಚ್ಚಲಾಗಿ ಸ್ವಲ್ಪ ಕಾಲದಲ್ಲಿಯೇ ಅದು ಆ ಲೋಕಕ್ಕೆ ಭಯಂಕರವಾದ ವಿನಾಶಕಾಲ ಒದಗಿದಾಗ ಉರಿದು ಹೋಗುವ ಭೂಮಿಯಂತೆ ಆಯಿತು. ಹೊಗೆಯಿಂದ ಸುತ್ತುವರಿಯಲ್ಪಟ್ಟು ಉರಿಯಿಂದ ಸುಟ್ಟು ಹೋಗುತ್ತಿದ್ದ ಸ್ತ್ರೀ ಜನರ ಗಟ್ಟಿಯಾದ ಆಕ್ರೋಶ ಧ್ವನಿಯು 10 ಯೋಜನ ದೂರಕ್ಕೆ ಕೇಳಿಬರುತ್ತಿತ್ತು. ಇನ್ನಿತರ ರಾಕ್ಷಸರು ಮೈಸುಟ್ಟು ಹೊರಗೆ ಹೊರಟು ಬರುತ್ತಿರಲಾಗಿ ಒಡನೆಯೇ ಕಪಿಗಳು ಯುದ್ಧಕಾಮರಾಗಿ ಅವರ ಮೇಲೆ ಬೀಳುತ್ತಿದ್ದರು. ವಾನರರ ಘೋಷವು ರಾಕ್ಷಸರ ಧ್ವನಿಯು 10 ದಿಕ್ಕುಗಳನ್ನು, ಸಮುದ್ರವನ್ನು, ಭೂಮಿಯನ್ನು ಪ್ರತಿಧ್ವನಿಗೊಳಿಸಿದವು. ಮಹಾತ್ಮರಾದ ಆ ರಾಮಲಕ್ಷ್ಮಣರೀರ್ವರು ತಮ್ಮ ಗಾಯಗಳು ಮಾಗಿದವರಾಗಿ ನಿರ್ಭಯನಾಗಿ ಶ್ರೇಷ್ಠವಾದ ಧನುಸ್ಸುಗಳನ್ನು ಹಿಡಿದರು. ಶ್ರೇಷ್ಠವಾದ ಧನುಸ್ಸನ್ನು ರಾಮನು ಠಂಕಾರ ಮಾಡುತ್ತಿರಲು ಅಧಿಕವಾದ ಅದರ ಶಬ್ದವು ರಾಕ್ಷಸರಿಗೆ ಭಯಂಕರವಾಯಿತು. ಮಹತ್ತಾದ ಧನುಸ್ಸನ್ನು ರಾಮನು ಠಂಕಾರ ಮಾಡುತ್ತಿರಲು ಆತನು ಆಗ ಬಹಳ ಕೋಪಗೊಂಡ ಭಗವಾನ್ ರುದ್ರನು ವೇದಾರ್ಥಪೂರ್ಣವಾದ ಅಥವಾ ಶಬ್ದ ಬ್ರಹ್ಮಾತ್ಮಕವಾದ ಧನುಸ್ಸನ್ನು ಠಂಕಾರ ಮಾಡುತ್ತಿರುವವನಂತೆ ಕಂಗೊಳಿಸಿದನು. ರಾಮನ ಧನುಷ್ ಶಬ್ದವು ವಾನರರ ಕೂಗಾಟವನ್ನು ರಾಕ್ಷಸರ ಕೂಗನ್ನು ಎರಡನ್ನೂ ಮೀರಿಸಿ ಕೇಳಿಬರುತ್ತಿತ್ತು. ವಾನರರ ಕೂಗಿನ ಧ್ವನಿ, ರಾಕ್ಷಸರ ಕೂಗು, ರಾಮನ ಧನುಷ್ ಶಬ್ದ ಇವು ಮೂರು 10 ದಿಕ್ಕುಗಳನ್ನು ವ್ಯಾಪಿಸಿದವು. ಆತನ ಧನುಸ್ಸಿನಿಂದ ಹೊರಹೊರಟ ಬಾಣಗಳು ಕೈಲಾಸ ಶಿಖರದಂತಿದ್ದ ಆ ಪುರದ್ವಾರದ ಗೋಪುರವು ಮುರಿದು ನೆಲಕ್ಕೆ ಬಾಣಗಳಿಂದಾಗಿ ಆ ಕೈಲಾಸ ಶಿಖರದಂತಿದ್ದ ಆ ಪುರದ್ವಾರದ ಗೋಪುರವು ಮುರಿದು ನೆಲಕ್ಕೆ ಬಿದ್ದಿತು. ರಾಮನ ಬಾಣಗಳನ್ನು ಮಹಡಿಗಳಲ್ಲೂ ಮನೆಗಳಲ್ಲೂ ಕಂಡು ರಾಕ್ಷಸ ಪ್ರಮುಖರ ಯುದ್ಧ ಸನ್ನಾಹವು ಬಹಳವಾಗಿ ಜರುಗಿತು. ಯುದ್ಧಕ್ಕೆ ಸಿದ್ಧರಾಗುತ್ತಾ ಸಿಂಹನಾದವನ್ನು ಮಾಡುತ್ತಲಿದ್ದ ಆ ರಾಕ್ಷಸ ಪ್ರಮುಖರಿಗೆ ಆ ರಾತ್ರಿಯು ಪ್ರಳಯಕಾಲದ ರಾತ್ರಿಯಂತೆ ಕಳೆಯಿತು. ಮಹಾತ್ಮನಾದ ಸುಗ್ರೀವನು, ಕಪಿಶ್ರೇಷ್ಠರೇ, ನಿಮಗೆ ಸಮೀಪದಲ್ಲಿರುವ ಬಾಗಿಲಿಗೆ ಹೋಗಿ ಯುದ್ಧ ಮಾಡಿರಿ. ನಿಮ್ಮಲ್ಲಿ ಯಾವನು ನಮ್ಮ ಆಜ್ಞೆಯನ್ನು ವ್ಯರ್ಥಗೊಳಿಸುವನೋ ಅಂತಹ ರಾಜಾಜ್ಞೆಯನ್ನು ಅಲ್ಲಗಳೆಯುವವನನ್ನು ಅವನನ್ನು ಅಲ್ಲಲ್ಲೇ ನಿಲ್ಲಿಸಿ ಹಾರಿ ಬಂದು ಕೊಂದು ಹಾಕತಕ್ಕದ್ದು ಎಂಬುದಾಗಿ ವಾನರ ಮುಖ್ಯರಿಗೆ ಆಜ್ಞಾಪಿಸಿದನು. ವಾನರ ಪ್ರಮುಖರು ಉರಿಯುತ್ತಿರುವ ಕೊಳ್ಳಿಗಳನ್ನು ಕೈಯಲ್ಲಿ ಹಿಡಿದು ಬಾಗಿಲುಗಳಲ್ಲಿ ನಿಂತಿರಲು ರಾವಣನಿಗೆ ಕೋಪವುಂಟಾಯಿತು.
ಆತನು ಮೈಮುರಿದು ಆಕಳಿಸಿದ ಶಬ್ದವು 10 ದಿಕ್ಕುಗಳನ್ನು ವ್ಯಾಪಿಸಿತು. ಮೂರ್ತಿ ಭವಿಸಿದ ರುದ್ರನಂತೆ ಆತನ ಅಂಗಾಂಗಗಳಲ್ಲಿ ಕೋಪವು ಕಂಡುಬಂತು. ಬಹಳ ಕೋಪಗೊಂಡು ಆತನು ಕುಂಭಕರ್ಣನ ಪುತ್ರನಾದ ನಿಕುಂಭ ಕುಂಭರನ್ನು ಬಹುಜನ ರಾಕ್ಷಸರೊಡನೆ ಯುದ್ಧಕ್ಕೆ ಕಳುಹಿಸಿದನು. ರಾವಣನ ಆಜ್ಞೆಯಂತೆಯೂ ಪಾಕ್ಷ, ಶೋಣಿತಾಕ್ಷ, ಪ್ರಜಂಗ, ಕಂಪನ ಇವರು ಸಹ ಕುಂಭಕರ್ಣ ಪುತ್ರರೊಡನೆ ಹೊರಟರು. ಬಹು ಬಲಿಷ್ಠರಾದ ರಾಕ್ಷಸರೆಲ್ಲರನ್ನೂ ಕೂಗುತ್ತಾ, ರಾಕ್ಷಸರೇ, ಈಗಲೇ ಹೋಗಿರಿ, ಬೇಗನೆ ಗೆದ್ದು ಬನ್ನಿ ಎಂದು ಆಜ್ಞಾಪಿಸಿದನು. ಬಳಿಕ ಆತನಿಂದ ಆಜ್ಞಪ್ತರಾದ ವೀರರಾದ ರಾಕ್ಷಸರು ಹೊಳೆಯುವ ಆಯುಧಗಳನ್ನು ಧರಿಸಿ ಬಾರಿ ಬಾರಿಗೂ ಕೂಗುತ್ತಾ ಲಂಕೆಯಿಂದ ತೆರಳಿದರು. ರಾಕ್ಷಸರು ತಮ್ಮ ಆಭರಣಗಳಲ್ಲಿದ್ದ ಕಾಂತಿಯಿಂದಲೂ ತಮ್ಮ ದೇಹ ಕಾಂತಿಯಿಂದಲೂ ಕಪಿಗಳು ಹಚ್ಚಿದ ಬೆಂಕಿಯಿಂದಲೂ ಅಂತರಿಕ್ಷವನ್ನು ಎಲ್ಲ ಕಡೆಯಲ್ಲಿಯೂ ಪ್ರಕಾಶಮಾನವಾಗಿ ಮಾಡಿದರು. ಚಂದ್ರನ ಕಾಂತಿಯು, ನಕ್ಷತ್ರಗಳ ಕಾಂತಿಯು, ಆ ಉಭಯ ಸೈನ್ಯಗಳಲ್ಲಿದ್ದವರ ಆಭರಣ ಕಾಂತಿಯು ಆಗ ಅಂತರಿಕ್ಷವನ್ನು ಕಾಂತಿಯುಕ್ತವಾಗಿ ಮಾಡಿತು. ಚಂದ್ರನ ಕಾಂತಿ, ಆಭರಣಗಳ ಕಾಂತಿ, ಮನೆಗಳು ಉರಿಯುತ್ತಿರುವುದರ ಕಾಂತಿ, ಇವೆಲ್ಲವೂ ವಾನರ ರಾಕ್ಷಸರ ಸೈನ್ಯಗಳನ್ನು ಎಲ್ಲ ಕಡೆಯಲ್ಲೂ ಬೆಳಗಿದವು. ಇದು ಅಲ್ಲದೆ ಮೇಲ್ಭಾಗದಲ್ಲಿ ಉರಿಯುತ್ತಿದ್ದ ಮನೆಗಳ ಕಾಂತಿಯಿಂದ ಪಾತಾಳದವರೆಗೆ ವ್ಯಾಪಿಸಿದ್ದ ಸಮುದ್ರವು ತನ್ನ ಅಲೆಗಳಿಂದ ಅಧಿಕವಾಗಿ ವಿರಾಜಿಸಿತು. ಅಧಿಕ ಬಲ ಪರಾಕ್ರಮಗಳಿಂದ ಯುಕ್ತವಾಗಿ ಭಯಂಕರವಾದ ಆ ರಾಕ್ಷಸ ಸೈನ್ಯವು ಧ್ವಜ ಪತಾಕೆಗಳಿಂದಲೂ ಒಳ್ಳೆಯ ಕತ್ತಿ ಕೊಡಲಿಗಳಿಂದಲೂ ಭಯಂಕರವಾದ ಆನೆ ರಥ ಕುದುರೆಗಳಿಂದಲೂ ಅನೇಕ ಕಾಲಾಳುಗಳಿಂದಲೂ ಕೂಡಿದ್ದಿತು. ಹೊಳೆಯುವ ಶೂಲ, ಗದೆ, ಖಡ್ಗ, ಪ್ರಾಸ, ತೋಮರ, ಧನುಸ್ಸುಗಳಿಂದಲೂ ನೂರಾರು ಕಿರುಗಂಟೆಗಳ ಧ್ವನಿಯಿಂದಲೂ ಆ ರಾಕ್ಷಸ ಸೈನ್ಯವು ಕಾಣಿಸಿಕೊಂಡಿತು. ಆ ಸೈನ್ಯವು ಬಂಗಾರದ ಒಡವೆಗಳ ರಾಶಿಯಿಂದ ಕೂಡಿದ ಭುಜಗಳುಳ್ಳದ್ದು, ಕೊಡಲಿಗಳಿಂದ ಯುಕ್ತವಾದುದು, ತಿರುಗಿಸಲ್ಪಡುತ್ತಿದ್ದ ಮಹಾ ಆಯುಧಗಳಿಂದ ಕೂಡಿದುದು, ಧನುಸ್ಸುಗಳಿಗೆ ಬಾಣಗಳನ್ನು ತೊಟ್ಟದ್ದು ಆಗಿತ್ತು. ಗಂಧ ಹಾರ ಮದ್ಯಗಳ ಆಧಿಕ್ಯದಿಂದ ತುಂಬಿದ ಗಾಳಿಯಿಂದ ಕೂಡಿ ಶೂರರಿಂದ ಕಿಕ್ಕಿರಿದು ಮಹಾ ಮೇಘ ಧ್ವನಿಯಂದಿದ್ದಿತು ಆ ಸೇನೆ. ಭಯಂಕರವಾದ ರಾಕ್ಷಸರ ಸೈನ್ಯವು ಬರುತ್ತಿರುವುದನ್ನು ನೋಡಿ ಕಪಿಗಳ ಸೈನ್ಯವು ಕದಲಿತು, ಗಟ್ಟಿಯಾಗಿ ಧ್ವನಿ ಮಾಡಿತು. ರಾಕ್ಷಸರ ಆ ದೊಡ್ಡ ಸೈನ್ಯವು ಮತ್ತೊಮ್ಮೆ ವೇಗದಿಂದ ಹಾರಿಬಂದು ಪತಂಗಗಳು ಬೆಂಕಿಯನ್ನು ಎದುರಿಸುವಂತೆ ಶತ್ರು ಸೈನ್ಯಕ್ಕೆ ಎದುರಾಗಿ ಬಂದಿತು. ಅವರುಗಳು ಭುಜಗಳು ಒಂದನ್ನೊಂದು ತೀಡುವುದರಿಂದ ಸಾಣೆ ಹಿಡಿದಂತಾಗಿ ಪರಿಘಾಯುಧಗಳು ಸಿಡಿಲ್ಗರೆಯುತ್ತಿದ್ದುದರಿಂದ ಶ್ರೇಷ್ಠವಾದ ಆ ರಾಕ್ಷಸ ಸೈನ್ಯವು ಮತ್ತಷ್ಟು ಶೋಭಾಯಮಾನವಾಯಿತು. ಅನಂತರ ಅಲ್ಲಿ ಕಪಿಗಳು ಯುದ್ಧಕಾಮರಾಗಿ ಮರಗಳಿಂದಲೂ ಬೆಟ್ಟಗಳಿಂದಲೂ ಮುಷ್ಟಿಗಳಿಂದಲೂ ರಾಕ್ಷಸರನ್ನು ಹೊಡೆಯುತ್ತಾ ಹುಚ್ಚರಂತೆ ಹಾರಿ ಬಂದರು. ಹಾಗೆಯೇ ಮೇಲೆ ಬೀಳುತ್ತಿದ್ದ ಆ ಕಪಿಗಳ ತಲೆಗಳನ್ನು ಹರಿತವಾದ ಕತ್ತಿಗಳಿಂದ ಭಯಂಕರ ನೋಟಗಳುಳ್ಳ ರಾಕ್ಷಸರು ವೇಗದಿಂದ ಕತ್ತರಿಸಿದರು. ಕಲ್ಲುಗಳಿಂದ ಕತ್ತರಿಸಲ್ಪಟ್ಟ ಕಿವಿಗಳಿಂದಲೂ ಮುಷ್ಟಿಗಳಿಂದ ಕಿತ್ತು ಹಾಕಲ್ಪಟ್ಟ ತಲೆಗಳಿಂದಲೂ ಕಲ್ಲುಗಳ ಹೊಡೆತದಿಂದ ಭಗ್ನವಾದ ಅಂಗಗಳಿಂದಲೂ ರಾಕ್ಷಸರು ಅಲ್ಲಿ ಅಲೆದಾಡಿದರು.
ಪ್ರಸಿದ್ಧಿ ಹೊಂದಿದ ಕೆಲವರು ಕಪಿಗಳು ಶೂರರು ಬಲಶಾಲಿಗಳು ಆದ ರಾಕ್ಷಸರನ್ನು ಎಲ್ಲೆಲ್ಲಿಯೂ ಹೊಡೆದರು. ಹಾಗೆಯೇ ಭಯಂಕರ ರೂಪದ ರಾಕ್ಷಸರು ಕಪಿವೀರರನ್ನು ಹರಿತವಾದ ಕತ್ತಿಗಳಿಂದ ಹೊಡೆದರು. ಹೊಡೆಯುತ್ತಿರುವ ಒಬ್ಬನನ್ನು ಬೇರೊಬ್ಬನು ಹೊಡೆದನು, ಕೆಡವುತ್ತಿರುವ ಒಬ್ಬನನ್ನು ಬೇರೊಬ್ಬನು ಕೆಡವಿದನು, ಬೈಯುತ್ತಿರುವ ಒಬ್ಬನನ್ನು ಇನ್ನೊಬ್ಬನು ಬೈದನು, ಕಚ್ಚುತ್ತಿರುವ ಒಬ್ಬನನ್ನು ಮತ್ತೊಬ್ಬನು ಕಚ್ಚಿದನು. ಕೊಡು ಅಂದರೆ ಯುದ್ಧವನ್ನು ಕೊಡು ಎಂದು ಒಬ್ಬ, ಕೊಡುತ್ತಾನೆ ಎಂದು ಇನ್ನೊಬ್ಬ, ಕೊಡುತ್ತೇನೆ ಎಂದು ಮತ್ತೊಬ್ಬ, ಏಕೆ ಶ್ರಮ ಪಡುತ್ತೀಯೇ ನಿಲ್ಲು ಎಂದು ಅಲ್ಲಿ ಒಬ್ಬರಿಗೊಬ್ಬರು ಹೇಳಿಕೊಳ್ಳುತ್ತಿದ್ದರು. ಕಪಿ ರಾಕ್ಷಸರಿಗೆ ಮಹಾಭೀಕರವಾದ ಯುದ್ಧವು ಜೋಲಾಡುವ ವಸ್ತ್ರದೊಡನೆಯೇ ಬಿಚ್ಚಿ ಹೋದ ಕವಚ ಆಯುಧಗಳಿಂದಲೇ ಎತ್ತಿ ಹಿಡಿದಿದ್ದ ದೊಡ್ಡ ಪ್ರಾಸಗಳಿಂದಲೂ ಎಷ್ಟಿ ಶೂಲ ಕತ್ತಿಗಳಿಂದಲೂ ಕೂಡಿ ಜರುಗಿತು. 8-10ರಂತೆ ವಾನರರನ್ನು ರಾಕ್ಷಸರು ಯುದ್ಧದಲ್ಲಿ ಹೊಡೆದರು. ವಾನರರು ಸಹ 8-10ರಂತೆ ರಾಕ್ಷಸರನ್ನು ಕೆಡವಿದರು. ಜಾರಿ ಹೋದ ತಲೆಗೂದಲು, ಬಟ್ಟೆ, ಹರಿದು ಹೋದ ಕವಚ, ಧ್ವಜ ಹೀಗಿರಲು ರಾಕ್ಷಸ ಸೈನ್ಯವನ್ನು ವಾನರರು ನಿಲ್ಲಿಸಿ ಸುತ್ತುಗಟ್ಟಿದರು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 25ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.